ಹಾಯ್, ನಮಸ್ಕಾರ, welcome back to the channel. ಇವತ್ತಿನ ವಿಡಿಯೋದಲ್ಲಿ ಎರಡು ರೀತಿಯಾದ ಟೇಬಲ್ ರನ್ನರ್ಸನ್ನು ಅಥವಾ door mat ಹೇಗೆ ಹೊಲಿಯೋದು ಅನ್ನೋದನ್ನು ನೋಡ್ತಾ ಹೋಗೋಣ. ತುಂಬಾನೇ ಸಿಂಪಲ್ ಆಗಿದೆ, ಬೆಗಿನರ್ ಫ್ರೆಂಡ್ಲಿ ಆಗಿದೆ. ಹಾಗಾದರೆ ಬನ್ನಿ ಇವತ್ತಿನ ವಿಡಿಯೋವನ್ನು ಶುರು ಮಾಡೋಣ.
ಇವತ್ತಿನ ವಿಡಿಯೋವನ್ನು ಶುರು ಮಾಡೋಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಚಾನಲನ್ನು ಹೊಸದಾಗಿ ನೋಡ್ತಿದ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ದಯವಿಟ್ಟು ಒಂದು ಲೈಕನ್ನು ಕೊಡೋದನ್ನು ಮರಿಬೇಡಿ. ಹಾಗೆ ನಿಮ್ಮ friends, family, neighbours, well wishers ಎಲ್ಲರಿಗೂ ನನ್ನ ವೀಡಿಯೋಸನ್ನು ಶೇರ್ ಮಾಡಿ. ಸೊ ಇವತ್ತಿನ ವಿಡಿಯೋವನ್ನು ಶುರು ಮಾಡೋಣ.
ಇವತ್ತಿನ ಈ ಒಂದು ಪ್ರಾಡಕ್ಟ್ ಮಾಡೋದಕ್ಕೆ ಒಂದು ಪ್ಲೇನ್ ಬಟ್ಟೆ ಹಾಗೆ ಒಂದು ಪ್ರಿಂಟೆಡ್ ಬಟ್ಟೆಯನ್ನು ಯೂಸ್ ಮಾಡ್ತಾ ಇದ್ದೀನಿ. ಅದಕ್ಕೋಸ್ಕರ ನಾನಿಲ್ಲಿ ಒಂದು ಪ್ಯಾಂಟು ಮತ್ತೆ ಒಂದು ಟಾಪನ್ನು ಕೂಡ ಬಳಸಿದ್ದೀನಿ. ಹಾಗೆ ನಾನಿಲ್ಲಿ ನನಗೆ ಬೇಕಾಗಿರೋ ರೀತಿ ಇಪ್ಪತ್ತು ಇಂಚು ಉದ್ದ ಹಾಗೆ ಎರಡು ಇಂಚು ಅಗಲದ ಪಟ್ಟಿಗಳನ್ನು ಮಾರ್ಕಿಂಗ್ ಮಾಡಿ ಕಟ್ ಮಾಡಿಕೊಂಡು ಇಟ್ಕೊಳ್ತಾ ಇದ್ದೀನಿ. ಸೊ ಪ್ರಿಂಟೆಡ್ ಮತ್ತು ಪ್ಲೇನ್ ಎರಡು ಬಟ್ಟೆಲೂ ಈಗಾಗಲೇ ನಾನು ಈ ಥರ ಪಟ್ಟಿಗಳನ್ನು ಕಟ್ ಮಾಡಿ ರೆಡಿ ಇಟ್ಕೊಂಡಿದ್ದೀನಿ. ನೋಡಿ, ಇಲ್ಲಿ ಕಾಣಿಸ್ತಾ ಇದೆಯಲ್ಲ ಈ ಥರ. ನೆಕ್ಸ್ಟ್ ಏನು ಮಾಡ್ತೀನಿ ಅಂದರೆ ಬೇಸಿಗೋಸ್ಕರ ಇಪ್ಪತ್ತು ಇಂಚು ಉದ್ದ ಹಾಗೆ ಮೂವತ್ತು ಇಂಚು ಅಗಲದ ಇನ್ನೊಂದು ಬಟ್ಟೆಯನ್ನು ತೊಗೊಂಡಿದ್ದೀನಿ. ಇದೊಂದು ಬೆಡ್ ಸ್ಪ್ರೆಡನ್ನು ಕಟ್ ಮಾಡಿ ತೊಗೊಂಡಿದ್ದೀನಿ. ಎರಡು ಲೇಯರಲ್ಲಿ ಇದೆ ಇದು. ನಮಗೆ ಮ್ಯಾಟು ಸ್ವಲ್ಪ ಥಿಕ್ನೆಸ್ ಬೇಕಾಗುತ್ತಲ್ಲ, ಹಾಗಾಗಿ ಇನ್ನೂ ಒಂದು ಎರಡು ಮೂರು ಲೇಯರ್ ತೊಗೊಂಡ್ರು ತೊಂದರೆ ಇಲ್ಲ, ತೊಗೊಳ್ಬಹುದು. ಈಗ ನಾನು ಅದನ್ನು ನಾಲ್ಕು ಕಡೆಗೂ ಸ್ಟಿಚ್ ಮಾಡಿಕೊಂಡು ರೆಡಿ ಮಾಡಿಕೊಂಡೆ. ನೆಕ್ಸ್ಟ್ ಏನು ಮಾಡ್ತೀನಿ ಅಂದರೆ ನಾನು ಈಗಾಗಲೇ ಎರಡೆರಡು ಇಂಚ್ ಅಗಲದ ಪಟ್ಟಿಗಳನ್ನು ಏನು ಕಟ್ ಮಾಡ್ಕೊಂಡಿದ್ದೀನಲ್ವ, ಅದನ್ನು ಈ ಒಂದು ಬೇಸ್ ಮೇಲೆ ಈ ಪ್ರಕಾರವಾಗಿ ಇಟ್ಕೊಂಡು ಒಂದ್ರ ಪಕ್ಕ ಒಂದು ಈ ಥರ ಸ್ಟ್ರೈಟಾಗಿ ಸ್ಟಿಚ್ ಹಾಕ್ತಾ ಹೋಗ್ತೀನಿ. ಇಲ್ಲಿ ನಿಮಗೆ ವಿಡಿಯೋದಲ್ಲಿ ಕ್ಲಿಯರಾಗಿ ಕಾಣಿಸ್ತಿದೆಯಲ್ಲ ಆ ಪ್ರಕಾರವಾಗಿ. ಏನೂ ಇಲ್ಲ, ತುಂಬಾ ಈಸಿ. ನಿಮ್ಮ ಹತ್ರ ಇರುವಂಥ ಬಟ್ಟೆಗಳಿಂದ ಒಂದು ರೂಪಾಯಿ ಖರ್ಚಿಲ್ದೇ ಆರಾಮಾಗಿ ನೀವೇನೆ ಹೊಲ್ಕೊಂಡ್ಬಿಡ್ಬೋದು. ಮತ್ತು ಇನ್ನೊಂದು ಸ್ವಲ್ಪ ಬೇಸು ಥಿಕ್ ಬೇಕಾದರೆ ಅದನ್ನೆಲ್ಲ ನೀವು ಅಡ್ಜಸ್ಟ್ಮೆಂಟ್ಸ್ ಮಾಡಿಕೊಂಡು ನೀವು ಮಾಡಬಹುದು. ಮತ್ತು ನಾನಿಲ್ಲಿ ತೋರಿಸ್ತಾ ಇದ್ದೀನಲ್ಲ, ಇದೇ ಕ್ರಮ ಅನುಸರಿಸ್ಬಿಟ್ಟು ಎಷ್ಟೇ ದೊಡ್ಡ ಸೈಜಿನ ಒಂದು ರಜಾಯಿಗಳನ್ನು, ಮ್ಯಾಟ್ಗಳನ್ನು ಅಥವಾ ಟೇಬಲ್ ರನ್ನರನ್ನು ನೀವು ಆರಾಮಾಗಿ ಮಾಡ್ಕೊಳ್ಬಹುದು. ಅದಕ್ಕೆಲ್ಲ ಏನು ಖರ್ಚು ಬರೋದಿಲ್ಲ. ನೋಡಿ, ಇವಾಗ ಇಷ್ಟು ನಾನು ತುದಿವರೆಗೂ ಈ ಥರ stitching ಮಾಡಿಕೊಂಡು ಫಿನಿಶಿಂಗ್ ಮಾಡ್ಕೊಂಡಿದ್ದಾಯಿತು. ನೆಕ್ಸ್ಟ್ ಇಲ್ಲಿ ರಫ್ ಎಡ್ಜಸ್ ಏನು ಕಾಣ್ತಿದೆಯಲ್ಲ ನಾಲ್ಕು ಸೈಡ್ಗೂ, ಅಲ್ಲಿ ನಾನು ಪೈಪಿಂಗ್ ಮುಖಾಂತರ ಫಿನಿಶಿಂಗ್ ಮಾಡ್ಕೊಳ್ತಾ ಇದ್ದೀನಿ. ಪೈಪಿಂಗ್ ಮುಖಾಂತರ ಫಿನಿಶಿಂಗ್ ಮಾಡೋದಕ್ಕೆ ನಾನು ಪ್ರಿಂಟೆಡ್ ಬಟ್ಟೆ ಏನು ಕಟ್ ಮಾಡ್ಕೊಂಡಿದ್ನಲ್ಲ ಅದನ್ನೇ ಬಳಸ್ತಾ ಇದ್ದೀನಿ. ನಾಲ್ಕು ಸೈಡು ಈ ರೀತಿಯಾಗಿ ಇಟ್ಕೊಳ್ತಾ ಇದ್ದೀನಿ. ನಿಮಗೆ ಎರಡು ಇಂಚ್ ಅಲ್ಲದೆ ಮೂರು ಇಂಚ್ ಅಗಲ ಬೇಕಾದರೂ ತಗೊಳ್ಬೋದು. ಡಬಲ್ ಫೋಲ್ಡ್ ಮಾಡಿ ಮಾಡಬೇಕಲ್ವಾ, ಹಾಗಾಗಿ ಸ್ವಲ್ಪ ಎಕ್ಸ್ಟ್ರಾ ತಗೊಂಡ್ರೆ ಏನು ತೊಂದರೆ ಇಲ್ಲ. ಮೊದಲನೇದಾಗಿ ಈ ಥರ ನಾನು ಒಂದು ಸ್ಟ್ರೈಟ್ ಸ್ಟಿಚನ್ನು ಹಾಕ್ಕೊಂಡು ಆಮೇಲೆ ಉಲ್ಟಾ ತಿರುಗಿಸ್ಬಿಟ್ಟು ಮತ್ತೆ ಡಬಲ್ ಫೋಲ್ಡ್ ಮಾಡಿ ಸ್ಟಿಚ್ ಮಾಡ್ತೀನಿ. ಸ್ಟಿಚ್ ಮಾಡೋ ವಿಡಿಯೋವನ್ನು ಕೂಡ ಇಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ನೋಡಿ, ತುದಿಗಳನ್ನು ಈ ರೀತಿಯಾಗಿ ನಾವು ಫಿನಿಶಿಂಗ್ ಮಾಡಿಕೊಂಡ್ರೆ ತುಂಬಾನೇ ಚೆನ್ನಾಗಿ ಬರುತ್ತೆ ಮ್ಯಾಟ್ ಮಾತ್ರ. ಫೈನಲ್ ಪ್ರಾಡಕ್ಟ್ ನೋಡಿದಾಗ ಇದು ಅಂದರೆ ಹ್ಯಾಂಡ್ ಮೇಡು ಅನ್ನೋದಕ್ಕಿಂತ ರೆಡಿಮೇಡು ತಗೊಂಡು ಬಂದಿದ್ದೇನೋ ಅಂಗಡಿಯಿಂದ ಅನ್ನೋ ರೀತಿಯಾಗಿ ಕಾಣಿಸುತ್ತೆ.
ನೋಡಿ, ಈ ಥರ ನೆಕ್ಸ್ಟ್ ಸೈಡ್ ಹಾಕಬೇಕಾದ್ರೆ ಒಂದು ಅರ್ಧ ಇಂಚು ಜಾಸ್ತಿ ಫೋಲ್ಡ್ ಮಾಡಿಕೊಂಡು ಅದರ ತುದಿಯನ್ನು ಈ ಪ್ರಕಾರವಾಗಿ ನಾನು ಫಿನಿಶಿಂಗ್ ಮಾಡ್ಕೊಳ್ತಾ ಇದ್ದೀನಿ. ಎಲ್ಲ ಸೈಡಲ್ಲೂ ಈ ರೀತಿಯಾಗಿ ಫಿನಿಶಿಂಗ್ ಮಾಡ್ಕೊಂಡ್ಮೇಲೆ ಬ್ಯೂಟಿಫುಲ್ ಆದಂಥ ಒಂದು ಟೇಬಲ್ ರನ್ನರು, door mat ಅಥವಾ ಏನು ಹೇಳ್ತೀರಾ ಫ್ಲೋರ್ ಮ್ಯಾಟು, ಏನು ಬೇಕಾದರೂ ಹೇಳ್ಬೋದು. ಸೊ ರೆಡಿ ಆಗತ್ತೆ. ಮತ್ತು ನಿಮ್ಮ ಇಷ್ಟದ ಅನುಸಾರವಾಗಿ ನೀವು ಇದನ್ನು ಬಳಸ್ಕೊಳ್ಬೋದು. ನೋಡಿ, ಈ ಥರ ಕಾಣಿಸ್ತಾ ಇದೆ. ಫೈನಲ್ ಲುಕ್ ಹೇಗಿದೆ ಅಂತ ನನಗೆ ಕಾಮೆಂಟ್ ಮಾಡಿ ತಿಳಿಸಿ. ಹಾಗೆ ಇದನ್ನು ನೀವು ಆರಾಮಾಗಿ ಮಷಿನ್ ವಾಶ್ ಕೂಡ ಮಾಡ್ಬೋದು, ಏನು ತೊಂದರೆ ಆಗೋದಿಲ್ಲ. ಸೊ ನೋಡಿ, ಈ ಥರ ಫೈನಲ್ ಲುಕ್ ಇದೆ. ಬನ್ನಿ, ಇವತ್ತಿನ ಎರಡನೇ ಪ್ರಾಡಕ್ಟ್ ಯಾವುದು ಅನ್ನೋದನ್ನು ನೋಡ್ಕೊಂಡು ಬರೋಣ. ಇವತ್ತಿನ ಎರಡನೇ ಪ್ರಾಡಕ್ಟ್ ಮಾಡೋದಕ್ಕೆ ನನ್ನ ಹತ್ರ ಒಂದು ಬೇಡದೇ ಇರುವಂಥ ಕುರ್ತಿ ಇದೆ. ಆ್ಯಸ್ ಯೂಶುವಲ್ ಕುರ್ತಿ ಮತ್ತು ದುಪ್ಪಟ್ಟ ಏನಿದ್ರು ಅದರಲ್ಲೇ ನಾನು ಮಾಡ್ತಾ ಇರ್ತೀನಿ ಸಾಮಾನ್ಯವಾಗಿ. ಹಾಗೆ ಈ ಥರದ ಒಂದು ಟಾವೆಲ್ ಇದೆ. ಸೊ ಈ ಎರಡನ್ನೂ ಬಳಸ್ಬಿಟ್ಟು ಒಂದು ಮ್ಯಾಟನ್ನು ಮಾಡೋದು ಹೇಗೆ ಅಂತ ತೋರಿಸ್ತೀನಿ. ಸಿಕ್ಕಾಪಟ್ಟೆ ಸಿಂಪಲು, ಮತ್ತು ನೀವು ಆರಾಮಾಗಿ ಮಾಡ್ಕೊಳ್ಬಹುದು. ಕೆಲವರಿಗೆ ಅನ್ಸುತ್ತಲ್ಲ ಇಷ್ಟೊಂದು ಯಾರು ಮಾಡ್ತಾರೆ stitching ಅಂತ, ಈ ಥರ ಸುಲಭದ್ದೆಲ್ಲ ತೋರಿಸಿದ್ರೆ ಆರಾಮಾಗಿ ನೀವು ಕೂಡ ಮಾಡ್ಕೊಳ್ಬೋದು ಅಂತ ನನಗೆ ಅನ್ಸುತ್ತೆ. ಮೊದಲನೇದಾಗಿ ನಾನೇನು ಮಾಡ್ತೀನಿ, ಕುರ್ತಿ ಬಾಟಮ್ ಪಾರ್ಟಲ್ಲಿ ಈ ಥರ ಡಿಸೈನ್ ಏನಿದೆ ಆ ಒಂದು ಸೆಕ್ಷನನ್ನು ರಿಟೈನ್ ಮಾಡಿಕೊಂಡು ಮೇಲಿನ ಪಾರ್ಟನ್ನು ಕಟ್ ಮಾಡಿಬಿಟ್ಟೆ. ನೆಕ್ಸ್ಟ್ ನಾನೊಂದು ಟವೆಲ್ ಏನ್ ಬೇಸ್ ಆಗಿ ತಗೊಂಡಿದ್ನಲ್ಲ ಅದ್ರ ಮೇಲೆ ಈ ಕಟ್ ಮಾಡಿರುವಂತಹ ಪೀಸನ್ನು ಇಟ್ಕೊಂಡು ಇಲ್ಲಿ ಟವೆಲ್ಲು ಎರಡು ಲೇಯರಲ್ಲಿ ಇದೆ, ನಿಮಗೆ ಕಾಣಿಸ್ತಿರ್ಬೋದು. ಎರಡು ಲೇಯರಲ್ಲಿ ಇಟ್ಕೊಂಡು ಇವಾಗ ಇದನ್ನ ಕಟ್ ಮಾಡಿ ತೆಕ್ಕೊಳ್ತೀನಿ. ಸೇಮ್ ನಾನು ಕುರ್ತಿ ಏನು ಅಳತೆಯಲ್ಲಿ ತಗೊಂಡಿದ್ನೋ ಅದಕ್ಕಿಂತ ಚೂರು ಅದಕ್ಕೆ ತಕ್ಕಂತೆ ಕರೆಕ್ಟಾಗಿ ಕಟಿಂಗ್ ಮಾಡಿ ತೆಕ್ಕೊಳ್ತಾ ಇದ್ದೀನಿ. ಕಟ್ ಮಾಡಿದಾದ ನಂತರ ಏನು ಮಾಡ್ತೀನಿ, ನಾಲ್ಕು ಸೈಡ್ಗೂ ಈ ಒಂದು ಟವೆಲ್ಗೆ ಇದನ್ನು ಅಂಟಿಸ್ಬೇಕು. ಅಂದರೆ ಅಂಟಿಸ್ಬೇಕು ಮೀನ್ಸ್ ಸ್ಟಿಚ್ ಮಾಡಬೇಕು. ಆ ಥರ ನಾಲ್ಕು ಕಡೆಗೂ ಸ್ಟಿಚ್ ಮಾಡಿಕೊಂಡು ಜಾಯಿನ್ ಮಾಡ್ಕೊಳ್ತಾ ಇದ್ದೀನಿ. ತುದಿವರೆಗೂ ನಾಲ್ಕು ಸೈಡು stitching ಆದಮೇಲೆ ನೋಡಿ ಎಕ್ಸ್ಟ್ರಾ ಬಟ್ಟೆ ಏನು ಕಾಣಿಸ್ತಿದೆ ಅದನ್ನು ಕಟ್ ಮಾಡಿ ತೆಗಿಬೇಕು. ಇದಿಷ್ಟು ಮಾಡಿದಾದ ನಂತರ ಫೈನಲ್ ಆಗಿ ಈ ಒಂದು ರಫ್ ಎಡ್ಜಸ್ ಏನಿರುತ್ತೆ ಅಲ್ಲಿಗೆ ನಾನು ಪೈಪಿಂಗ್ ಹಾಕಿ ಫಿನಿಶಿಂಗ್ ಮಾಡ್ಕೊಳ್ತಾ ಇದ್ದೀನಿ. ಸುಮಾರು ನಾಲ್ಕು ನಾಲ್ಕು ಇಂಚು ಅಗಲಗಲದ ಪಟ್ಟಿಗಳನ್ನು ಕಟ್ ಮಾಡ್ಕೊಳ್ತಾ ಇದ್ದೀನಿ. ನೀವು ಪೈಪಿಂಗ್ ಮಾಡೋದಕ್ಕೆ ನಿಮಗೆ ಯಾವ ಬಟ್ಟೆ ಬೇಕೋ ಆ ಬಟ್ಟೆಯನ್ನು ತಗೊಳ್ಬಹುದು, ಇದನ್ನೇ ತಗೊಳ್ಬೇಕು ಹಂಗೇನಿರೋದಿಲ್ಲ. ನೋಡಿ, ಈ ಥರ ನಾಲ್ಕು ಇಂಚನ್ನು ಮತ್ತೆ ಮಾರ್ಕ್ ಮಾಡಿಕೊಂಡು ಅದರಲ್ಲಿ ಮತ್ತೆ ಎರಡೆರಡು ಇಂಚಿಗೆ ಡಿವೈಡ್ ಮಾಡಿಕೊಂಡು ಪಟ್ಟಿಗಳನ್ನು ರೆಡಿ ಮಾಡ್ಕೊಳ್ತಾ ಇದ್ದೀನಿ.
ಈ ಥರ ರೆಡಿ ಮಾಡ್ಕೊಂಡಿದ್ದಾದಮೇಲೆ ಮೊದಲನೇದಾಗಿ ಏನು ಮಾಡ್ತೀನಿ, ಉಲ್ಟಾ ಇಟ್ಕೊಂಡು ನಾನು ಇವಾಗ ರೆಡಿ ಮಾಡಿದಂಥ ಮ್ಯಾಟನ್ನು ಈ ಥರ ಉಲ್ಟಾ ಇಟ್ಕೊಂಡು ಅದ್ರ ಮೇಲೆ ನಾನು ಫಸ್ಟ್ ಮ್ಯಾಟ್ ತೋರಿಸಿದ್ನಲ್ಲ ಸೇಮ್ ಅದೇ ಕ್ರಮದಲ್ಲಿ ಇದಕ್ಕೂ ಕೂಡ ಪೈಪಿಂಗ್ ಮಾಡಿಕೊಂಡು ಫಿನಿಶಿಂಗ್ ಮಾಡ್ಕೊಳ್ತೀನಿ. ಈ ಥರ ಫಸ್ಟ್ ಎರಡು ಸೈಡನ್ನು ಮಾಡ್ಕೊಳ್ಳೋದು, ನೆಕ್ಸ್ಟ್ ಅದರ ಅಪೋಸಿಟ್ ಸೈಡ್ಸನ್ನು ಮಾಡ್ಕೊಳ್ಳೋದು. ಇಲ್ಲಿ ಅದನ್ನು ವಿಡಿಯೋದಲ್ಲೂ ಕೂಡ ನಿಮಗೆ ತೋರಿಸ್ತಾ ಇದ್ದೀನಿ, ನೋಡ್ಬೋದು. ಈ ಥರ ಮೊದಲನೇದಾಗಿ ಒಂದು ಸ್ಟ್ರೈಟ್ ಸ್ಟಿಚ್ಚನ್ನು ಹಾಕ್ಕೊಳ್ಳೋದು, ಆಮೇಲೆ ಇದನ್ನು ತಿರುಗಿಸ್ಬಿಟ್ಟು ಡಬಲ್ ಫೋಲ್ಡ್ ಮಾಡಿ ಮತ್ತೆ ಸ್ಟಿಚ್ಚನ್ನು ಹಾಕ್ಕೊಳ್ಬೇಕು. ನೋಡಿ, ಈ ಥರ ಡಬಲ್ ಫೋಲ್ಡ್ ಬರಬೇಕು. ಆ ಥರ ಕಂಪ್ಲೀಟ್ ನಾಲ್ಕು ಸೈಡ್ಸ್ಗೂ ಮಾಡ್ಕೋಬೇಕಾಗತ್ತೆ. ನೋಡಿ, ಈ ಥರ ಕಾಣಿಸ್ತಾ ಇದೆ. ಎರಡು ಸೈಡು ಇವಾಗ ಫಿನಿಶಿಂಗ್ ಆಗಿದೆ. ಇನ್ನು ಉಳಿದಂಥ ಎರಡು ಸೈಡು ಮತ್ತೆ ನಾನಿವಾಗ ಫಿನಿಶಿಂಗ್ ಮಾಡಬೇಕು. ಅದನ್ನು ಕೂಡ ನೋಡಿ, ಇಲ್ಲಿ ಒಂದು ಹಾಫ್ ಇಂಚ್ ಎಕ್ಸ್ಟ್ರಾ ಇಟ್ಕೊಂಡು ಫೋಲ್ಡಿಂಗ್ ಇಟ್ಕೊಂಡು ನಂತರ ನಾನು ಸ್ಟಿಚ್ ಮಾಡ್ತೀನಿ. ಕಾರ್ನರ್ಸು ಫಿನಿಶಿಂಗ್ ಹೇಗೆ ಮಾಡೋದು ಅಂತ ಗೊತ್ತಾಗ್ಲಿಲ್ಲ ಅಂತ ಕೆಲವ್ರು ಹೇಳ್ತೀರಾ, ಅದಕ್ಕೋಸ್ಕರ ಅಷ್ಟು ಡೀಟೇಲ್ ಆಗಿ ತೋರಿಸ್ತಾ ಇದ್ದೀನಿ ಅಷ್ಟೇನೆ. ಇವಾಗ ನೋಡಿ, ಹಾಫ್ ಇಂಚಿಗೆ ಎಕ್ಸ್ಟ್ರಾ ಇಟ್ಕೊಂಡು ಫೋಲ್ಡ್ ಮಾಡಿ ನಾನು ಸ್ಟಿಚ್ಚನ್ನು ಹಾಕ್ಕೊಳ್ತೀನಿ. ಈ ಥರ ತುದಿವರೆಗೂ ಬಂತಲ್ವ. ಇವಾಗ ನೆಕ್ಸ್ಟು ಅದನ್ನು ಫೋಲ್ಡ್ ಮಾಡಿಬಿಟ್ಟು ಡಬಲ್ ಫೋಲ್ಡ್ ಮಾಡಿ ಮತ್ತೆ ತುದಿವರೆಗೂ ಸ್ಟಿಚ್ ಹಾಕೊಂಡ್ಬಿಟ್ರೆ ಆಯಿತು. ಬ್ಯೂಟಿಫುಲ್ ಆ್ಯಂಡ್ ವೈಬ್ರೆಂಟ್ ಲುಕ್ ಇರುವಂಥ ಈ ಒಂದು ಚೇರ್ ಮ್ಯಾಟು ರೆಡಿ ಆಗತ್ತೆ. ನೆಲಕ್ಕೆ ಕೂತ್ಕೊಂಡು ಮಾಡುವಂಥ ಕೆಲಸಗಳೆಲ್ಲ ಇರುವಾಗ ಈ ಥರದ ಮ್ಯಾಟ್ಗಳು ತುಂಬಾ ಯೂಸ್ಫುಲ್ ಅಂತ ಅನಿಸುತ್ತೆ. ಸೊ ನೋಡಿದ್ರಲ್ವ, ಇವತ್ತಿನ ವಿಡಿಯೋದಲ್ಲಿ ಎರಡು ರೀತಿಯಾದ ಮ್ಯಾಟಲ್ಲಿ ನಿಮಗೆ ಯಾವ್ದು ಇಷ್ಟ ಆಯಿತು ಅನ್ನೋದನ್ನು ಕಾಮೆಂಟಲ್ಲಿ ತಿಳಿಸಿ. ನಾನು ಸಿಗ್ತೀನಿ ಮತ್ತೊಂದು ಹೊಸ ಹೊಸ ವಿಡಿಯೋದೊಡನೆ, ಹೊಸ ಐಡಿಯಾದೊಡನೆ. ಅಲ್ಲಿವರೆಗೂ ಎಲ್ರಿಗೂ ಧನ್ಯವಾದಗಳು. Take care, bye.